ನಮಸ್ತೆ, ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? Welcome to my channel. ನಾನು ಮತ್ತು ನನ್ನ ಹಸ್ಬೆಂಡು ನಾವು ಬೇರೆ ದೇಶಕ್ಕೆ ಹೋಗ್ತಾ ಇದ್ದೀವಿ ಟ್ರಿಪ್ಗೆ, UKಗೆ. ಅದು ಈಗಾಗಲೇ ಟ್ರಿಪ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದೆ, ಯಾವ ಪ್ಲೇಸ್ಗೆ ಅಂತ ಹೇಳಿರಲಿಲ್ಲ. UKಗೆ ಮತ್ತು ಅಲ್ಲಿ ಯುರೋಪ್ಗೆ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಬಟ್ಟೆ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಬಟ್ಟೆ ಐರನ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀನಿ. ಎಲ್ಲಾದರೂ ಹೋಗಬೇಕಂದ್ರೆ ತುಂಬ ಪ್ರಿಪ್ರೇಷನ್ ಇರುತ್ತೆ, ತುಂಬಾ ಕಷ್ಟ ಆಗುತ್ತೆ. ಅದೆಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ತುಂಬ ದಿನಗಳು ಬೇಕಾಗುತ್ತೆ. ಕೆಲವು ಡ್ರೆಸ್ಸಸ್ಗೇನು ಐರನ್ ಬೇಕಾಗಿರಲಿಲ್ಲ, ಅದಕ್ಕೆ ಮಾಡ್ತಾಯಿಲ್ಲ. ಒಂದೇನು ಅಂದರೆ ಐರನ್ ಮಾಡಿದ್ರೆ ನೀಟಾಗಿ ಮಡ್ಚಿಟ್ಕೊಂಬಿಟ್ರೆ ಅದು ತುಂಬ ಕಡಿಮೆ ಸ್ಪೇಸ್ ಆಕ್ಯುಪೈ ಮಾಡುತ್ತೆ, ಇಲ್ಲಾಂದರೆ ತುಂಬ ಸ್ಪೇಸ್ ಆಕ್ಯುಪೈ ಮಾಡುತ್ತೆ. ಸ್ಪೇಸ್ ರಿಸ್ಟ್ರಿಕ್ಷನ್ನು ಇದೆ, ಮತ್ತು ತುಂಬ ನಾವು ತಗೊಂಡ್ರೆ ಲಗೇಜು ನಮಗೇ ಕಷ್ಟ ಪುಷ್ ಮಾಡೋವಾಗ ಎಲ್ಲ. ಅದಕ್ಕೆ ಆದಷ್ಟು ಕಡಿಮೆ ಲಗೇಜ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಏನಿದ್ರೂ ನಾವು ಇನ್ನೇನು ಜಾಸ್ತಿ ತೊಗೋತಾ ಇಲ್ಲ, ಬರೀ ಬಟ್ಟೆಗಳು. ಅದರಲ್ಲೂ ಬಟ್ಟೆಗಳು ತೊಗೊಳೋದಕ್ಕೇ 19 ದಿನಕ್ಕೆ ತಗೋಬೇಕಾಗತ್ತೆ, ತುಂಬ ಕಷ್ಟನೇ. ಅಲ್ಲಿ ನಮಗೆ ಟ್ರಾವೆಲ್ ಏಜೆಂಟು ಹೇಳಿದ್ರು ಅಲ್ಲೆಲ್ಲ ತುಂಬ ಸೆಕೆ ಏನಿರಲ್ಲ ಅಂತ, ಅದು ನಮಗೂ ಗೊತ್ತಿದೆ. ತುಂಬ ಚೇಂಜ್ ಮಾಡೋದು ಬೇಕಿಲ್ಲ, ಹೊರಗಡೆ ಬಟ್ಟೆ ಜಾಸ್ತಿ ಅಂತ ಹೇಳಿದ್ದಾರೆ. ಆದರೂ ಒಂದು ಮಿನಿಮಮ್ ಆದರೂ ತೊಗೊಳ್ಳೇಬೇಕಲ್ವಾ. ನಾವು ಲೇಡೀಸ್ ಎಲ್ಲ ದಿನ ಹಾಕ್ಕೊಂಡಿರೋದೇ ಹಾಕ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ ಅಲ್ವಾ. ಪಾಪ ಮೆನ್ನೇನೋ ಹೇಗೋ ಹಾಕ್ಕೊಂಡಿರೋ ಶರ್ಟೇ ಹಾಕ್ಕೋತಾರೆ, ಆದರೆ ನಾವು ನಮಗೆ ಒಂಥರ ಮೊದಲಿಂದನೂ ರೂಢಿ ಇರಲ್ಲ ಅಲ್ವಾ, ಅದನ್ನು ಹಾಕ್ಕೊಳ್ಳೋದಿಲ್ಲ, ನಮಗೆ ಮನಸ್ಸು ಒಪ್ಪೋದಿಲ್ಲ. ಅದಕ್ಕೋಸ್ಕರ ನಾನು ಎಷ್ಟು 19 ದಿನ ಅಂದರೆ 19 ಡ್ರೆಸ್ ತಗೋತಾ ಇದ್ದೀನಿ. ನೋಡೋಣ ಹೇಗೆ ಏನೇನು ಹಾಕ್ಕೊಳ್ಳೋಕ್ಕಾಗುತ್ತೋ ಯಾವ್ಯಾವ ವೆದರಲ್ಲಿ ಅಂತ
ಅವಾಗಲೇ ಮಾಡ್ಬಿಡ್ತಾರೆ.
ಅವಾಗಲೇ ಮಾಡಬೇಕು obviously, like rice
ನೋಡಬೇಕು. ಈಗೇನು
ಅವಾಗ ರಾತ್ರಿ
and something.
plan ಮಾಡಿಲ್ಲ, ಎಲ್ಲ Dress ಇಟ್ಕೊಂಡಿದ್ದೀನಿ ಅಷ್ಟೇ.
ಸಾಂಬಾರು,
ಹಾ.
ಅಲ್ಲಿ ಹೋಗೋ ಟೈಮಲ್ಲಿ ಅಲ್ಲಿ ವೆದರ್ ಹೆಂಗಿರುತ್ತೋ ಅದ್ರ ಪ್ರಕಾರ ಒಂದು ಸ್ವೆಟ್ರ್ ತಗೊತಾ ಇದ್ದೀನಿ ಅಷ್ಟೇ.
ಚಿತ್ರಾನ್ನ ಬರುತ್ತಾ ಮಾಡಕ್ಕೆ? ಮರ್ತಾಯ್ತಾ? ಹೇಳ್ಕೊಡ್ತೀನಿ.
ಇನ್ನು ಜಾಸ್ತಿ ಏನೂ ಕೋಲ್ಡ್ ಇಲ್ಲ, ಅಲ್ಲೆಲ್ಲ ಸಮ್ಮರ್ ಅಂತ ಹೇಳಿದ್ದಾರೆ.
ಮರ್ತೋಗ್ಬಿಡು, ನಂಗೆ ನೆನಪಿರಲ್ಲ.
ಅಲ್ಲಿ ಬೇರೆ ಒಲಿಂಪಿಕ್ಸು ಸ್ಟಾರ್ಟ್ ಆಗುತ್ತೆ. ನಾವು 22nd ಏನೋ ಸ್ಟಾರ್ಟ್ ಆಗುತ್ತೆ, 22nd 23rd ಅಲ್ಲಿ ಎಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಆಗುತ್ತಂತೆ.
ಸ್ಟೀಲಲ್ಲಿ ಇದ್ರಲ್ಲಿ ಸ್ಟೀಲ್ ಬಿಲ್ಲೆಲ್ಲ ಕೆಲಸ
ಆಮೇಲೆ ಯಾರನ್ನೂ ಅಲೋ ಮಾಡಲ್ಲ, ಅದಕ್ಕೋಸ್ಕರ ಈ ಟೈಮಲ್ಲೇ
ಹಾ, ಮತ್ತೆ ಪುಳಿಯೋಗರೆ, ಸಾಂಬಾರು. ಸಾಂಬಾರು ಮಾಡೋದು ಮರ್ತೋದೆ.
ಪುಳಿಯೋಗರೆ ಮಾಡ್ಬೇಕಂದ್ರೆ ಆ ಹುಣಸೆಹಣ್ಣಲ್ಲಿ ಹುಳಗಳಿದಾವೆ, ವೈಟ್ ಹುಳಗಳು.
ಹೋಗ್ತಾ ಇದ್ದೀವಿ. ಒಂದು ಕಡೆ ಖುಷಿ, ಇನ್ನೊಂದು ಕಡೆ ಭಯ, ಇನ್ನೊಂದು ಕಡೆ ಟೆನ್ಷನ್ನು.
ಫಸ್ಟು ಆ ಹುಣಸೆಹಣ್ಣ ಬಿಡಿ ಬಿಡಿ ಮಾಡಿಬಿಡು, ಆ ಹುಳ ಆಚೆಗೆ ಬರುತ್ತೆ, ಬಿಸಾಕ್ಬಿಟ್ಟು
ಆ ಫ್ಲೈಟ್ಸ್ ಎಲ್ಲ ನೀಟಾಗಿ ಬರುತ್ತೋ ಇಲ್ವೋ, ನಮಗೇನಾದರೂ ಪ್ರಾಣ ಭಯನೂ ಇದೆ.
ಅದೊಂದು ಕಡೆ ಬರುತ್ತೆ.
ಸಪ್ರೇಟ್ ಮಾಡು, ಆಚೆಗೆ ಬರುತ್ತೆ.
ಏನೇನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ, ಯಾವಾಗ ಏನಾದರೂ ಆಗ್ಬೋದು.
ಆಮೇಲೆ ತೊಳೆದ್ಬಿಟ್ಟು ಮತ್ತೆ ನೆನೆಸು.
ಏನಾಗಲ್ಲ, ಪ್ರೋಟೀನ್ ತಾನೆ.
ಆದರೆ ಎಲ್ಲ ಪಾಸಿಟಿವ್ ಆಗಿ ತಗೊಂಡು ಮುಂದೆ ಹೋಗ್ತಾ ಇರಬೇಕು ಜೀವನದಲ್ಲಿ.
ಸರಿ, ಪುಳಿಯೋಗರೆ, ಚಿತ್ರಾನ್ನ, ಸಾಂಬಾರು, ಅದೇ ಸೊಪ್ಪು ಸಾರು.
ಆಮೇಲೆ ದೋಸೆ ಹಿಟ್ಟು ತಗೊಂಬಂದು ದೋಸೆ ಮಾಡ್ಕೋಬೇಕು.
ಅದಕ್ಕೋಸ್ಕರ ನೋಡೋಣ ಇನ್ನೇನೇನೋ ಅಂತ ಮುಂದೆ ನಿಮಗೆ ಅಪ್ಡೇಟ್ಸ್ ಸಿಗ್ತಾ ಹೋಗುತ್ತೆ.
ನಾನು ಹೋಗೋವಾಗ ರುಬ್ಬಿಟ್ಟಿರ್ತೀನಿ.
ಫ್ರೆಂಡ್ಸ್, ಹೋಗೋ ತಯಾರಿ ಜೋರಾಗೆ ನಡೀತಾ ಇದೆ. ಇದು ಜಿಪ್ ಇರುತ್ತಲ್ವ ಈ ಟ್ರಾವೆಲ್ ಬ್ಯಾಗ್ಸ್ದು, ಅದು ಸ್ವಲ್ಪ ಒಂಥರ ಸ್ಟ್ರಕ್ ಆಗ್ತಾಯಿತ್ತು. ಅದಕ್ಕೆ ಅವರು ಸಜೆಸ್ಟ್ ಮಾಡಿದ್ದಾರೆ ಜಿಪ್ಪು ಒಳಗಡೆ ಮತ್ತು ಹೊರಗಡೆಗೆ ಇದು ತೆಂಗಿನೆಣ್ಣೆ ಹಚ್ಚಿ ಸರಿ ಹೋಗುತ್ತೆ ಅಂತ.
ಅದು ಮಾಡಬೇಕೀಗ. ನೆಕ್ಸ್ಟು ಬಟ್ಟೆ ಎಲ್ಲ ಒಣಗಾಕಿ ಒಗ್ದಾಕಿ ಮೇಲೆ ಒಣಗಾಕಿ ತೊಗೊಂಬಂದಿದ್ದೀನಿ. ಅದು ಒಣಗಿದೆ, ಮಡಚಬೇಕು. ಮತ್ತು ನಾಳೆಗೆ ಸೊಪ್ಪಿನ ಸಾರು ಮಾಡೋದಕ್ಕೆ ಪಾಲಕು ಮತ್ತು ಕೊತ್ತಂಬರಿ ತೊಗೊಂಬಂದಿದ್ದೀನಿ. ಈಗ ನಾನು ಇದು ಮಾಡಬೇಕು ಇವುಗಳನ್ನು. ಇದೊಂದು ಕೆಲಸ, ತುಂಬಾ ಕೆಲಸ ಇದೆ ಮಾಡೋದು. ಬನ್ನಿ. ಈಗ ಹೊಸ ಟ್ರೆಂಡ್ ಏನು ಅಂತಂದರೆ ರಿಪೇರಿ ಮಾಡ್ಸೋಕ್ಕಿಂತ ಬೆಟ್ರು ಹೊಸದು ತೊಗೊಂಬಿಡೋದು ಅಂತ. ಕಾಸ್ಟು ಎಲ್ಲ ನೋಡ್ತಾರೆ ಅಷ್ಟೇ. ಆದರೆ ಅದರಿಂದ ಏನು ಪ್ರಾಬ್ಲಮ್ಮು, ಎವ್ರಿ ಟೈಮು ಹೊಸದು ತೊಗೊಳೋದ್ರಿಂದ ಮೆಟೀರಿಯಲ್ಲು ಎಲ್ಲ ಕಡೆ ಮಿಕ್ಕೋಗ್ತಾ ಇರುತ್ತೆ. ಮತ್ತು ಬಿಸಾಕೋ ಒಂದು ಟ್ರೆಂಡ್ ಜಾಸ್ತಿ ಆಗ್ತಾಯಿದೆ, ಪೊಲ್ಯೂಷನ್ನು ಅದೆಲ್ಲ ಜಾಸ್ತಿ ಆಗುತ್ತೆ. ಆದ್ದರಿಂದ ಆ ಥರ ಮಾಡದೆ ನಮ್ಮ ಹತ್ರ ಇರೋದನ್ನೇ ಆದಷ್ಟು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳೋದನ್ನು ಕಲ್ತ್ಕೋಬೇಕು. ಆ ರಿಪೇರಿ ಮಾಡಿಸೋದು, ರೀಯೂಸ್ ಮಾಡೋದು ಅದೆಲ್ಲ ನಮ್ಮ ಜನ್ರೇಷನ್ಗೆ ಅಷ್ಟೇ. ಈಗ ಎಲ್ಲ ಟ್ರೆಂಡ್ ಏನು ಅಂತಂದರೆ ಹೊಸ ಹೊಸದು ತೊಗೊಳೋದು ಅಷ್ಟೇ. ಸ್ವಲ್ಪ ಹಳ್ತಾದರೆ ಹೊಸ ತೊಗೊಂಬಿಡ್ತಾರೆ. ಬಟ್ ಆದರೆ ಈಗ ಸೆಲೆಬ್ರಿಟೀಸು, ಫಾರ್ ಎಕ್ಸಾಂಪಲ್ ಆಲಿಯಾ ಭಟ್ಟು ಒಂದು ಸೀರೆ, ಮದುವೆ ಸೀರೆ ಇನ್ನೊಂದು ಸರಿ ಉಟ್ಕೊಂಡಿರೋದಕ್ಕೆ ಸಸ್ಟೈನೇಬಿಲಿಟಿ ಗ್ರೇಟು ಅಂತ ಎಲ್ಲ ತೋರಿಸ್ತಾರೆ. ಅದನ್ನು ನಾವೆಲ್ಲ ತುಂಬ ಹಳೆ ಕಾಲದಿಂದ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ನಡೆಸ್ಕೊಂಡೇ ಬಂದಿದ್ದೀವಿ. ಆದ್ದರಿಂದ ಒಂದು ಏನು ಅಂದರೆ ಕಳಕಳಿಯ ರಿಕ್ವೆಸ್ಟು, ಎಲ್ಲರೂ ಆದಷ್ಟು ಯೂಸ್ ಮಾಡಿ, ರೀಯೂಸ್ ಮಾಡಿ. ಅದರಿಂದ ಏನು ಜಿಪುಣ್ತನ ಅಲ್ಲ ಅದು ರೀಯೂಸ್ ಆ್ಯಂಡ್ ರೀಸೈಕಲ್ಲು ಆ ಥರ ಆಗತ್ತೆ. ಪ್ರಕೃತಿನ ಕಾಪಾಡೋದ್ರಲ್ಲಿ ನಮ್ಮ ಪಾತ್ರವನ್ನು ಸಹ ಸ್ವಲ್ಪ ಮಾಡೋಣ ಅಂತ ಅಷ್ಟೇ. ಆದಷ್ಟು ಈ ಬ್ಯಾಗ್ ಕಿತ್ತೋದ್ರೆ ಆಗಲಿ ಹೊಲಿಸ್ಕೊಳ್ಳೋದು ಅಥವಾ ನೀವೇ ಹೊಲ್ಕೊಳ್ಳೋದು ಅದನ್ನೆಲ್ಲ ಮಾಡಿ.
ಇದು ಸ್ವಲ್ಪ ಹೊಸದು, ಆದ್ದರಿಂದ ಜಾಸ್ತಿ ಏನೂ ಇಲ್ಲ ಇದು. ಬಟ್ ಅದು ಮಾಡೋಕ್ಕೆ ಸ್ವಲ್ಪ ಜಾಸ್ತಿ ಹೊತ್ತಾಯಿತು, ಅದನ್ನೆಲ್ಲ ನಾನು ನಿಮ್ಗೆ ತೋರಿಸಿಲ್ಲ. ಒಳಗಡೆ ಸೈಡು ಕೂಡ ಹಚ್ಚಬೇಕು ಅಂತ ಹೇಳಿದ್ದಾರೆ, ಹಚ್ತಾ ಇದ್ದೀನಿ. ನಾನು ಯೂಟ್ಯೂಬಲ್ಲೆಲ್ಲ ನೋಡಿದ್ದು ಕ್ಯಾಂಡಲ್ ಇರುತ್ತಲ್ವ, ಕ್ಯಾಂಡಲ್ಲು ಹಚ್ಬೋದು ಅಂತ. ನಾನು ಅದನ್ನು ಹಚ್ಚಲಿಲ್ಲ, ಇದನ್ನು ಹಚ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಕಾಲು ಗಂಟೆ ಆಯಿತು ಇದು ಮಾಡೋದಕ್ಕೆ, ಎರಡು ಬ್ಯಾಗ್ ಮಾಡೋದಕ್ಕೆ. ಕಾಟನ್ ನೋಡಿ ಹೆಂಗಾಗೋಗಿದೆ ಅಂತ.
ಒಂದು ಕಡೆ ಖುಷಿ, ಒಂದು ಕಡೆ ಭಯ. ಯಾಕಂದರೆ ಬೇರೆ ದೇಶ ಅಲ್ವಾ, ಯಾವತ್ತೂ ಹೋಗಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹೆಂಗಿರುತ್ತೋ ಏನೋ, ಎಷ್ಟು ದಿನ ಅದು ಹಂಗಿರೋದು ಅಷ್ಟು ದಿನ ಹೊರಗಡೆ ದೇಶದಲ್ಲಿ. ಏನೋ ನನಗೇನೋ ನಮ್ಮ ದೇಶನೇ ಬೆಟರು ಅನಿಸುತ್ತೆ ಎಲ್ಲದರಲ್ಲೂ, ಸೇಫ್ಟಿ ಆಗಲಿ. ಅಂದರೆ ನಮ್ಗೆ ಅದು ರೂಢಿಯಾಗಿದ್ದೀವಲ್ವಾ, ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ಅಲ್ಲಿರೋ ಅನುಭವ ಹೇಳ್ತೀನಿ ಆಮೇಲೆ ಬಂದಮೇಲೆ. ನೋಡಿ, ಎರಡು ಬ್ಯಾಗು ರೆಡಿ ಆಯ್ತು. ಈಗ ಬ್ಯಾಗೆಲ್ಲ ಅದು ಎಣ್ಣೆ ಹಚ್ಚಿದ ಮೇಲೆ ಈಗ ಕುತ್ಕೊಂಡು ಕೊತ್ತಂಬರಿ ಬಿಡಿಸ್ತಾ ಇದ್ದೀನಿ. ಕೊತ್ತಂಬರಿ ಎಲ್ಲ ಬಿಡಿಸ್ಕೊಂಡು ನಾನು ಈ ಥರ ಕವರಲ್ಲಿ ಹಾಕ್ಕೋತೀನಿ. ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಡ್ತೀನಿ. ಆವಾಗ ಎಷ್ಟು ದಿನ ಆದರೂ ಏನೂ ಆಗಲ್ಲ. ಮತ್ತು ಸೊಪ್ಪು ನಾಳೆನೇ ಮಾಡೋದ್ರಿಂದ ಅದನ್ನೇನು ಫ್ರಿಜ್ಜಲ್ಲಿ ಇಡಲ್ಲ, ಹಾಗೆ ಹೊರಗಡೆ ಇಡ್ತೀನಿ. ಈ ಪಾತ್ರೆ ಎಲ್ಲ ಹಾಕಿ ಟ್ರಿಪ್ಗೆ ಅಂತ ಹೋಗೋವಾಗ ಎಷ್ಟು ತಯಾರಿ ಮಾಡಿದ್ರೂ ಇದ್ದೇ ಇರುತ್ತೆ. ಇನ್ನು ಬಂದಮೇಲಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಕೆಲಸ ಇರುತ್ತೆ. ಬಟ್ಟೆ ಒಗೆಯೋದು, ಒಣಗ್ಸೋದು, ಮತ್ತು ಎಲ್ಲ ಜೋಡಿಸಿಡೋದು. ಮನೆಗೆ ಹೋಗ್ಬಿಟ್ಟಿರ್ತೀವಲ್ವ, ಅದು ಗಲೀಜಾಗಿರುತ್ತೆ, ಅದನ್ನು ಕ್ಲೀನ್ ಮಾಡೋದು, ಅಡುಗೆ ಮಾಡಿಕೊಡೋದು, ಮಾಮೂಲಿ ಕೆಲಸಗಳಂತೂ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಎಕ್ಸ್ಟ್ರಾ ಕೆಲಸ ಆಗುತ್ತೆ ಅವಾಗ ಬಂದಮೇಲೆ. ಇವಾಗಲೂ ಅಷ್ಟೇ ಮಾಮೂಲಿ ಕೆಲಸದ ಜೊತೆ ಎಕ್ಸ್ಟ್ರಾ ಕೆಲಸ. ಇವಾಗ ಅಟ್ಲೀಸ್ಟು ಒಂದು ಹುಮ್ಮಸ್ಸಿರುತ್ತೆ ಹೋಗೋದು, ಎಲ್ಲ ಮಾಡ್ಕೊಂಬಿಡ್ತೀವಿ. ಬಂದಮೇಲಂತೂ ಟಯರ್ಡ್ನೆಸ್ ಇರುತ್ತೆ. ಅದು ಬೇರೆ ದೇಶದಲ್ಲಿ ಹೋಗಿ ಬಂದಾಗ ಅದು ಹೇಳ್ತಾರೆ ಸಿಕ್ನೆಸ್ ಇರುತ್ತೆ ಅಂತ. ಮಾರ್ನಿಂಗ್ ಸಿಕ್ನೆಸ್ಸು, ಮಾರ್ನಿಂಗ್ ಸಿಕ್ನೆಸ್ ಅಲ್ಲ, ಅದು ಟ್ರಾವೆಲಿಂಗ್ ಸಿಕ್ನೆಸ್ ಅಂತಾರೆ. ವಾಪಸ್ ಬಂದಮೇಲೆ ಅದು ಏನಾಗತ್ತೆ ಅಂತಂದರೆ, ಅಲ್ಲಿ ಹಗಲಿದ್ರೆ ಇಲ್ಲಿ ರಾತ್ರಿ ಇರುತ್ತೆ, ಇಲ್ಲಿ ರಾತ್ರಿ ಇದ್ದರೆ ಅಲ್ಲಿ ಹಗಲಾಗತ್ತಲ್ಲ. ನಮ್ಮ ಬಾಡಿ ಅದಕ್ಕೆ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ದಿನ ಬೇಕು. ಮತ್ತು ಅಲ್ಲಿ ಅಡ್ಜಸ್ಟ್ ಆಗಿರ್ತೀವಿ, ಮತ್ತು ಅಲ್ಲಿಂದ ಇಲ್ಲಿಗೆ ಬಂದಮೇಲೆ ಮತ್ತೆ ಅಡ್ಜಸ್ಟ್ ಆಗೋದಕ್ಕೆ ಟೈಮ್ ಆಗುತ್ತೆ ಬಾಡಿಗೆ. ಯಾಕಂದರೆ ನಿದ್ರೆಗಳು ಕಡಿಮೆ ಆಗುತ್ತಲ್ವ, ಆವಾಗ ಟಯರ್ಡ್ನೆಸ್ ಆಗುತ್ತೆ. ನೋಡಬೇಕು ಎಷ್ಟು ದಿನ ಇರುತ್ತೋ ಸಿಕ್ನೆಸ್ಸು. ಮತ್ತು ಹೋಮ್ ಸಿಕ್ನೆಸ್ ಇರುತ್ತೆ, ಅಂದರೆ ಮನೆ ಬಿಟ್ಟು ಹೋಗಿರ್ತೀವಿ, ಊಟ ಸರಿ ಇರಲ್ಲ, ಅದೆಲ್ಲ ಟಯರ್ಡ್ನೆಸ್ ಇರುತ್ತೆ. ಹೆಂಗಾಗುತ್ತೋ ನೋಡಬೇಕೀಗ ಬಂದಮೇಲೆ. ಇದಾದಮೇಲೆ ಇನ್ನೂ ಬಟ್ಟೆ ಮಡಚಬೇಕು. ಒಂದು ಸ್ವೆಟ್ರ್ ಇದೆ, ಆ ಸ್ವೆಟ್ರಿಗೆ ಬಟನ್ಸ್ ಹಾಕಿದ್ದೀನಿ. ಅಂದರೆ ಅದು ನಾನು ಇದರಲ್ಲಿ ತಗೊಂಡೆ, ಕೊಡೈಕೆನಾಲಲ್ಲ, ಊಟಿಯಲ್ಲಿ ತಗೊಂಡಿದ್ದು. ಊಟಿಯಲ್ಲಿ ತಗೊಂಡಿದ್ದೆ. ಅದಕ್ಕೆ ಬಟನ್ಸ್ ಇರಲಿಲ್ಲ. 100 ರುಪೀಸ್ ಅಷ್ಟೇ, ತುಂಬ ಚೆನ್ನಾಗಿತ್ತು, ಅದಕ್ಕೆ ತೊಗೊಂಡೆ. ಬಟನ್ಸ್ ಇರಲಿಲ್ಲ, ಬಟನ್ಸ್ ಹಾಕಿದ್ದೀನಿ ಈಗ. ಅದಕ್ಕೆ ಒಂದು ಲೂಪ್ಸ್ ಹಾಕಬೇಕಷ್ಟೇ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ಸ್ ಕೂಡ ಮಾಡಿ ಹೇಗಿತ್ತು ಅಂತ. ಬಾಯ್, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.